ಹಾಯ್ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ತುಂಬ thanks ಹೇಳ್ತಾ ಇದ್ದೀನಿ. ಇವತ್ತು ವೈಷ್ಣವಿ ಬಂದು ಚಾರುಗೆ ವಿಷ ಹಾಕೋದು ಹೇಗೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ತೊಗೊಂಬರಕ್ಕೆ ಅಂತ ಹೊರಗಡೆ ಹೋಗಿರ್ತಾರೆ. ವೈಷ್ಣವಿ ತೊಗೊಂಬರ್ತಾಳೆ. ಆವಾಗ ಇದನ್ನು ಸ್ಮೆಲ್ ಏನಾದರೂ ಬರುತ್ತಾ ಅಂತ, ಜ್ಯೂಸಲ್ಲಿ ಹಾಕಿದರೆ ಜ್ಯೂಸಿನ ಸ್ಮೆಲ್ಲು, ಹಾಲಲ್ಲಿ ಹಾಕಿದರೆ ಹಾಲಿನ ಸ್ಮೆಲ್ ಬರುತ್ತೆ ಅಂತ ಅವನು ಹೇಳ್ತಾನೆ. ಅವಾಗ ಮನೆಗೆ ಬರ್ತಾರೆ. ಮತ್ತು ಚಾರು Ramachari ಮಾತಾಡ್ತಾ ಇರ್ತಾರೆ. ಚಾರು ಹೇಳ್ತಾ ಇರ್ತಾಳೆ, ನನಗಿನ್ನ ಮುಂಚೆ ಯಾರನ್ನಾದರೂ ಇಷ್ಟಪಟ್ಟಿದೆಯಲ್ಲ ನೀನು ಅಂತ ಹೇಳ್ತಾರೆ. ಇಲ್ಲ, ನಿನ್ಕಿನ್ನ ಮುಂಚೆ ಯಾರನ್ನೂ ಇಷ್ಟಪಟ್ಟಿಲ್ಲ, ನಮ್ಮಮ್ಮ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ Ramachari. ಆವಾಗ ವೈಷ್ಣವಿ ಬಂದು ಅವರಿಬ್ಬರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರ್ತಾಳೆ. ಅವಾಗ ಚಾರು ಹೇಳ್ತಾಳೆ, ನಿನ್ಗೆ ಗಿಣ್ಣ ಅಂದರೆ ಇಷ್ಟ ಅಲ್ಲ, ಗಿಣ್ಣ ಮಾಡ್ತೀನಿ ನಾನು ಅಂಥೇಳಿ ಅಂತಾಳೆ. ಆಯಿತು ಸರಿ ಹೋಗಿ ಮತ್ತೆ ಗಿಣ್ಣ ಮಾಡ್ತಾ ಇರ್ತಾಳೆ. ವೈಷ್ಣವಿ ನೋಡ್ತಾ ಇರ್ತಾಳೆ ಅದನ್ನು. ಗಿಣ್ಣ ಮಾಡ್ತಿರುವಾಗ ಅವ್ರ ಅತ್ತೆ ಕರೀತಾಳೆ, ಬಾ ವೈಷ್ಣವಿ ಅಂತ. ಆವಾಗ ಅವ್ರ ಅತ್ತೆ ಹತ್ರ ಹೋಗ್ತಾಳೆ. ಅತ್ತೆ ಹೇಳ್ತಾಳೆ, ಶ್ರುತಿ ಮತ್ತು ಎಲ್ಲ ಜವಾಬ್ದಾರಿಗಳನ್ನು ಮೀರಿಸಿದ್ಯಾ ನೀನು, ಶ್ರುತಿನೂ ತುಂಬ ಅವಳ ಮನೆ ಸೇರಿದ್ಲು, ಮತ್ತು ವೈಷ್ಣವಿನೂ ಅವಳು ಚೆನ್ನಾಗಾದ್ಲು, ಕೆಟ್ಟ ಬುದ್ಧಿ ಎಲ್ಲ ಬಿಟ್ಬಿಟ್ಲು ಅಂತ ಹೇಳ್ತಾಳೆ ಅವ್ರ ಅತ್ತೆ. ನಿನ್ನ ಜವಾಬ್ದಾರಿ ಇವಾಗ ಶುರು, ನೀನು ಒಂದು ಪಾಪುನ ಕೊಡು ನನಗೆ ಅಂದರೆ ನಿನ್ನ ಜವಾಬ್ದಾರಿ, ಹತ್ತು ಮಕ್ಕಳನ್ನ ಹಡೆದ್ರು ನನ್ನ ನೀನು ನನಗೆ ಜೋಪಾನ ಮಾಡೋ ಶಕ್ತಿ ನನ್ನಲ್ಲಿ ಇದೆ ಅಂತ ಹೇಳ್ತಾಳೆ ಅವ್ರ ಅತ್ತೆ. ಆಯಿತು ಸರಿ ಅಂತ ಹೇಳ್ಬಿಟ್ಟು, ಆಯಿತು ಅತ್ತೆ ಸರಿ ಅಂಥೇಳಿ, ಆದರೆ Ramachari ಕೇಳಬೇಕಲ್ಲ, Ramachari ಬಗ್ಗೆ ತಲೆ ಕೆಡಿಸ್ಕೊಬೇಡ, ನೀನು ಇದನ್ನು ಮಾಡು ಅಂತ ಹೇಳ್ತಾನೆ. ಆಯಿತು ಸರಿ ಅಂಥೇಳಿ ಹೋಗ್ತಾಳೆ ಚಾರು. ಆವಾಗ ವೈಷ್ಣವಿ ಅದರಲ್ಲಿ ಅವಳು ಬರೋಷ್ಟೊತ್ತಿಗೆ ವಿಷ ಬೆರೆಸ್ಬಿಟ್ಟಿರ್ತಾರೆ, ಅದರಲ್ಲಿ ತೊಗೊಂಡು ಹೋಗ್ತಾ ಇರ್ತಾಳೆ ಚಾರು. ವೈಷ್ಣವಿ ಕೇಳ್ತಾಳೆ, ನನಗೆ ಹಾಲಿಲ್ವಾ ಅಂತ. ಹಾಲು ಅಲ್ಲೇ ಇದೆ, ಇದು ಗಿಣ್ಣದ ಹಾಲು ಬೇರೆ ತರಿಸಿದ್ದೆ, ಅದಕ್ಕೆ ಬೇಕಿದು ಅಂತ ಹೇಳ್ತಾಳೆ. ಆಯಿತು ಸರಿ ಅಂತೇಳಿ ತೊಗೊಂಡು ಹೋಗ್ತಾಳೆ Ramachari. ಚಾರು ಹೇಳ್ತಾಳೆ, ಮೇಡಮ್ ಮೇಡಮ್ ಅಂತ ಯಾಕೆ ಕರಿತೀಯ ನೀನು, ಹೋಗಿ ಬಾರೆ ಅನ್ಬಾರ್ದಾ ಅಂತ.
ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.